Welcome to Sankalp Learning Solution. Good afternoon, my dear students. ಹಿಂದಿನ ತರಗತಿಯಲ್ಲಿ ನಾವು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಪರಿಕಲ್ಪನೆಗಳನ್ನ ಅಭ್ಯಾಸ ಮಾಡಿದ್ವಿ. ಹಾಗೆ ಕೆಲವು ಅಭ್ಯಾಸ ಲೆಕ್ಕಗಳನ್ನು ಕೂಡ ತಿಳ್ಕೊಂಡಿದ್ವಿ ಮಕ್ಕಳೇ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಇನ್ ಎರಡ್ ಲೆಕ್ಕ ಇದೆ. ಸೊ ಈ ಎರಡ್ ಲೆಕ್ಕವನ್ನ ಮಾಡ್ಕೊಂಡು ಮುಂದಿನ ಅಧ್ಯಾಯಕ್ಕೆ ಹೋಗೋಣ. ಪ್ರಶ್ನೆಯನ್ನ ಗಮನಿಸಿ. ಎರಡ್ನೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಮತ್ತು ಇಪ್ಪತ್ನಾಲ್ಕು ಸೆಂಟಿಮೀಟರ್ ವ್ಯಾಸವನ್ನ ಹೊಂದಿರುವ ಒಂದು ಸಿಲಿಂಡರಿನಾಕಾರದ ಕಬ್ಬಿಣದ ಕಂಬದ ಮೇಲೆ ಅರವತ್ತು ಸೆಂಟಿಮೀಟರ್ ಎತ್ತರ ಮತ್ತು ಎಂಟು ಸೆಂಟಿಮೀಟರ್ ತ್ರಿಜ್ಯ ಇರುವ ಮತ್ತೊಂದು ಸಿಲಿಂಡರ್ ಅನ್ನ ಜೋಡಿಸಿದೆ. ಒಂದು ಸೆಂಟಿಮೀಟರ್ ಕಬ್ಬಿಣದ ಸರಿಸುಮಾರು ದ್ರವ್ಯರಾಶಿಯು ಏಟ್ ಗ್ರಾಮ್ ಎಂಟು ಗ್ರಾಮ್ ಆದರೆ ಕಂಬದ ದ್ರವ್ಯರಾಶಿಯನ್ನ ಕಂಡುಹಿಡಿಯಿರಿ. ಅಂದ್ರೆ ಇದರ ಘನಫಲವನ್ನ ಲೆಕ್ಕ ಹಾಕ್ಬೇಕು. ಇಲ್ಲಿ ಪೈ ಅನ್ನ ತ್ರೀ ಪಾಯಿಂಟ್ ಒನ್ ಫೋರ್ ಎಂದು ತೆಗೆದುಕೊಳ್ಳಿ. ಸೊ ಕೆಲವೊಂದು ಸಂದರ್ಭದಲ್ಲಿ ಪೈಯ ವ್ಯಾಲ್ಯೂ ಅನ್ನ ಕೊಡದೇ ಇದ್ದಾಗ ನಾವು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂತ ತಗೊಳ್ತೇವೆ. ಇಲ್ಲಿ ಅವರು ಪೈ ಅನ್ನು ನಾವು ತ್ರೀ ಪಾಯಿಂಟ್ ಒನ್ ಫೋರ್ ಅಂತ ತಗೊಳ್ಬೇಕು ಅಂತ ಹೇಳಿದ್ದಾರೆ. ಓಕೆ, ಫಸ್ಟ್ ಏನ್ ಮಾಡ್ಬೇಕು, ನಾವಿಲ್ಲಿ ಕೊಟ್ಟಿರುವ ಹೇಳಿಕೆಗೆ ತಕ್ಕ ಹಾಗೆ ಡಯಾಗ್ರಾಮ್ ಅನ್ನ ಹಾಕೊಳ್ಬೇಕು ಮಕ್ಳೇ. ಸೊ ಇಲ್ಲಿ ಇಪ್ಪತ್ ಎರಡ್ನೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಮತ್ತು ಇಪ್ಪತ್ನಾಲ್ಕು ಸೆಂಟಿಮೀಟರ್ ವ್ಯಾಸವನ್ನ ಹೊಂದಿರುವ ಒಂದು ಸಿಲಿಂಡರಿನ ಆಕಾರದ ಕಬ್ಬಿಣದ ಕಂಬ ಅಲ್ವಾ. ಸೊ ಇಲ್ಲಿ ಈ ರೀತಿಯಾಗಿದೆ. ಸೊ ಇದರ ಎತ್ತರ ಎಷ್ಟಿದೆ? ಎರಡ್ನೂರ ಇಪ್ಪತ್ತು ಸೆಂಟಿಮೀಟರ್. ಹಾಗೆ ಇದರ ವ್ಯಾಸ ಎಷ್ಟು? ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ. ಸೊ ಇದರ ಮೇಲೆ ಅರವತ್ತು ಸೆಂಟಿಮೀಟರ್ ಎತ್ತ ಎತ್ತರ ಮತ್ತು ಎಂಟು ಸೆಂಟಿಮೀಟರ್ ತ್ರಿಜ್ಯ ಇರುವ ಮತ್ತೊಂದು ಸಿಲಿಂಡರ್ ಅನ್ನ ಜೋಡಿಸಿದಾರಂತೆ. ಸೊ ಈ ರೀತಿಯಾಗಿ ಇದರ ಮೇಲ್ಗಡೆ ಸೊ ಇನ್ನೊಂದು ಸಿಲಿಂಡರಿನ ಆಕಾರದ ಕಂಬ. ಸೊ ಇದರ ಎತ್ತರ ಎಷ್ಟಿದೆ? ಅರವತ್ತು ಸೆಂಟಿಮೀಟರು. ಹಾಗೆ ವ್ಯಾಸ ತ್ರಿಜ್ಯವನ್ನ ಕೊಟ್ಟಿದ್ದಾರೆ. ಸೊ ತ್ರಿಜ್ಯ ಎಷ್ಟಿದೆ? ಎಂಟು ಸೆಂಟಿಮೀಟರ್ ಇದೆ. ಇದರ ಘನಫಲವನ್ನ ಲೆಕ್ಕ ಹಾಕ್ಬೇಕು. ಸೊ ಇಲ್ಲಿ ಒಂದು ಸೆಂಟಿಮೀಟರ್ ಕಬ್ಬಿಣದ ಸರಿಸುಮಾರು ದ್ರವ್ಯರಾಶಿ ಏನಾಗುತ್ತೆ? ಎಂಟು ಗ್ರಾಮ್ ಆದರೆ ಸೊ ಈ ಒಟ್ಟು ಘನಫಲ ಎಷ್ಟಾಗತ್ತೆ ಅನ್ನೋದನ್ನ ನೋಡ್ಬೇಕು ಮಕ್ಕಳೇ. ಸೊ ಇಲ್ಲಿ ಕೊಟ್ಟಿರುವ ದತ್ತಾಂಶವನ್ನ ನಾವು ನೋಡೋಣ. ಸೊ ಇಲ್ಲಿ ದೊಡ್ಡ ಸಿಲಿಂಡರ್, ದೊಡ್ಡ ಸಿಲಿಂಡರ್. ಸೊ ಇದರ ಎತ್ತರವನ್ನ ಎಚ್ ಒನ್ ಅಂತ ತಗೊಳ್ಳೋಣ, ಯಾಕಂದ್ರೆ ಇಲ್ಲಿ ಎರಡು ಕಂಬದಲ್ಲೂ ಎತ್ತರ ಬೇರೆ ಬೇರೆ ಆಗಿದೆ. ಹಾಗಾಗಿ H one is equal to ಎರಡ್ ನೂರ ಇಪ್ಪತ್ತು ಸೆಂಟಿಮೀಟರ್. ಹಾಗೆ ವ್ಯಾಸ ಎಷ್ಟಿದೆ, ಡಿ ಒನ್ ಅಂತ ತಗೊಂಡ್ರೆ, ಸೊ ಇದರ ವ್ಯಾಸ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ ಅಲ್ವಾ. ಸೊ ನಾವೀಗ ತ್ರಿಜ್ಯವನ್ನ ಕಂಡುಹಿಡಿಬೇಕು. ಸೊ ತ್ರಿಜ್ಯ ಏನಾಗತ್ತೆ, ವ್ಯಾಸದ ಅರ್ಧದಷ್ಟಿರತ್ತೆ. ಸೊ ಹಾಗಾಗಿ R one is equal to ಏನಾಗತ್ತೆ ಹೇಳಿ, ಹನ್ನೆರಡು ಸೆಂಟಿಮೀಟರ್ ಆಯ್ತು. ಸೊ ಇಲ್ಲಿ ಸಣ್ಣ ಸಿಲಿಂಡರಿನ ಎತ್ತರವನ್ನ ನೋಡ್ಬೇಕು. ಸೊ ಸಣ್ಣ ಸಿಲಿಂಡರ್ನ ಎತ್ತರ H two is equal to ಏನಿದೆ, ಅರವತ್ತು ಸೆಂಟಿಮೀಟರ್. ಹಾಗೆ ಇದರ ತ್ರಿಜ್ಯ, ಸೊ ಇಲ್ಲಿ ತ್ರಿಜ್ಯವನ್ನ ಕೊಟ್ಬಿಟ್ಟಿದ್ದಾರೆ. ಮೊದಲೇ ಕೇಸಲ್ಲಿ ಏನ್ ಮಾಡಿದ್ರು ಅವರು, ವ್ಯಾಸವನ್ನ ಕೊಟ್ಟಿದ್ರು. ಸೊ ಇಲ್ಲಿ ತ್ರಿಜ್ಯವನ್ನ ಕೊಟ್ಟಿದ್ದಾರೆ. So R two is equal to ಎಷ್ಟಿದೆ, ಎಂಟು ಸೆಂಟಿಮೀಟರ್. ಸೊ ಇಲ್ಲಿ ಕಬ್ಬಿಣದ ಸಾಂದ್ರತೆಯನ್ನ ಕೊಟ್ಟಿದ್ದಾರೆ ಅಲ್ವಾ. ಸೊ ಕಬ್ಬಿಣದ ಸಾಂದ್ರತೆ D is equal to eight gram per centimetre cube ಅಲ್ವಾ. ಸೊ ಒನ್ ಸೆಂಟಿಮೀಟರ್ ಕ್ಯೂಬಿಗೆ ಕಬ್ಬಿಣದ ಸಾಂದ್ರತೆ ಏನಿದೆ, ಏಟ್ ಗ್ರಾಮ್ ಇದೆ. ಸೊ ಅದೇ ರೀತಿ ಪೈ ನ ವ್ಯಾಲ್ಯೂ ಅನ್ನ ಕೊಟ್ಟಿದ್ದಾರೆ. ಸೊ ಇದೊಂದು ಸ್ಥಿರಾಂಕವಾಗಿದ್ದು ಇದರ ಮೌಲ್ಯ ಮೂರು ಪಾಯಿಂಟ್ ಒನ್ ಫೋರ್ ಆಗಿದೆ. ಸೊ ಇದಿಷ್ಟು ಅಂಶವನ್ನ ನಮ್ಗೆ ಪ್ರಶ್ನೆಯಲ್ಲಿ ಸಿಕ್ಬಿಟ್ಟಿದೆ. ಸೊ ಈಗ ಒಟ್ಟು ಘನಫಲವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಸಿಲಿಂಡರಿನ ಘನಫಲದ ಸೂತ್ರ ಬೇಕು ನಮ್ಗೆ. ಸೊ ಇಲ್ಲಿ ಸಿಲಿಂಡರಿನ ಘನಫಲದ ಸೂತ್ರ ಏನ್ ಹೇಳಿ, ಪೈ ಆರ್ ಸ್ಕ್ವೇರ್ ಎಚ್. ಸಿಲಿಂಡರ್ನ ಘನಫಲ V is equal to pi r square h. So ಇಲ್ಲಿ ಒಟ್ಟು ಘನಫಲ ಅಂದ್ರೆ ಏನಾಗತ್ತೆ, ಎರಡು ಸಿಲಿಂಡರ್ನ ಘನಫಲಗಳ ಮೊತ್ತ ಏನಾಗತ್ತೆ, ಇದರ ಒಟ್ಟು ಘನಫಲ ಆಗತ್ತೆ ಮಕ್ಕಳೇ. ಸೊ ಒಟ್ಟು ಘನಫಲ is equal to ಏನಾಗತ್ತೆ, ದೊಡ್ಡ ಸಿಲಿಂಡರಿನ ಘನಫಲ ಪ್ಲಸ್ ಏನಾಗತ್ತೆ, ಚಿಕ್ಕ ಸಿಲಿಂಡರಿನ ಘನಫಲ ಆಗತ್ತೆ. ಸೊ ಈಗ ನಾವು ಸಪರೇಟ್ ಆಗಿ ಒಂದೊಂದನ್ನ ಫೈಂಡ್ ಔಟ್ ಮಾಡಿ ಲಾಸ್ಟಿಗೆ ಒಟ್ಟು ಘನಫಲವನ್ನ ಫೈಂಡ್ ಔಟ್ ಮಾಡೋಣ. ಸೊ ಇಲ್ಲಿ ಮೊದಲನೇದಾಗಿ ದೊಡ್ಡ ಸಿಲಿಂಡರಿನ ಘನಫಲವನ್ನ ಕಂಡುಹಿಡಿಯೋಣ. ಸೊ ದೊಡ್ಡ ಸಿಲಿಂಡರ್ನ ದೊಡ್ಡ ಸಿಲಿಂಡರ್ನ ಘನಫಲ V one is equal to pi R one square H one is equal to, so ಇಲ್ಲಿ pi three point one four into R one, so ತ್ರಿಜ್ಯ ಏನಿದೆ ಹನ್ನೆರಡು ಸೆಂಟಿಮೀಟರ್, ಸೊ ಹನ್ನೆರಡು ಇಂಟು ಹನ್ನೆರಡು ಇಂಟು ಎಚ್ ಒನ್ ದೊಡ್ಡ ಸಿಲಿಂಡರಿನ ಎತ್ತರ ಎರಡ್ನೂರ ಇಪ್ಪತ್ತು ಸೆಂಟಿಮೀಟರ್, ಎರಡ್ನೂರ ಇಪ್ಪತ್ತು. So is equal to three point one four into ಹನ್ನೆರಡು ಇಂಟು ಹನ್ನೆರಡು ಎಷ್ಟು ಬರುತ್ತೆ? ನೂರ ನಲವತ್ನಾಲ್ಕು ಇಂಟು ಎರಡ್ನೂರ ಇಪ್ಪತ್ತು. ಸೊ ಇದನ್ನ ಗುಣಿಸಿದಾಗ one lakh four eighty three point two centimetre cube ಆಗತ್ತೆ. ಸೊ ಇದೇನಾಯ್ತು ಹೇಳಿ? ದೊಡ್ಡ ಸಿಲಿಂಡರಿನ ಘನಫಲ ಸಿಕ್ಕಿದೆ. ಸೊ ಈಗ ನಾವು ಚಿಕ್ಕ ಸಿಲಿಂಡರಿನ ಘನಫಲವನ್ನ ಲೆಕ್ಕ ಹಾಕೋಣ. ಚಿಕ್ಕ ಸಿಲಿಂಡರ್ನ ಘನಫಲ V two is equal to pi R two square H two is equal to pi ಒಂದು ಸ್ಥಿರಾಂಕವಾಗಿದ್ದು ಇದರ ಮೌಲ್ಯ ಮೂರು ಪಾಯಿಂಟ್ ಒಂದು ನಾಲ್ಕು ಇಂಟು ಆರ್ ಟು ಚಿಕ್ಕ ಸಿಲಿಂಡರಿನ ತ್ರಿಜ್ಯ ಎಂಟು ಸೆಂಟಿಮೀಟರ್, ಸೊ ಎಂಟು ಗುಣಿಸು ಎಂಟು ಇಂಟು ಎಚ್ ಟು ಚಿಕ್ಕ ಸಿಲಿಂಡರಿನ ಎತ್ತರ ಅರವತ್ತು ಸೆಂಟಿಮೀಟರ್ ಇದೆ, ಸೊ ಇಂಟು ಅರವತ್ತು is equal to three point one four into ಎಂಟು ಎಂಟ್ಲೆ ಅರವತ್ನಾಲ್ಕು ಗುಣಿಸು ಅರವತ್ತು. ಸೊ ಇವುಗಳನ್ನ ಗುಣಿಸಿದಾಗ twelve thousand fifty seven point six centimetre cube ಆಗತ್ತೆ. ಸೊ ಇದು ಚಿಕ್ಕ ಸಿಲಿಂಡರಿನ ಘನಫಲ. ಸೊ ಈಗ ನಾವು ಒಟ್ಟು ಘನಫಲವನ್ನ ಲೆಕ್ಕ ಹಾಕ್ಬೇಕು. ಸೊ ಒಟ್ಟು ಘನಫಲ ಒಟ್ಟು ಘನಫಲ is equal to ಏನ್ ಹೇಳಿ? V is equal to V one plus V two. So direct ಆಗಿ ನೀವು ವಿ ಒನ್ ಗೆ ಸೂತ್ರ ಹಾಕಿ ವಿ ಟು ಗೆ ಸೂತ್ರ ಆಗಿ ಕೂಡ ಆಡ್ ಮಾಡ್ತಾ ಹೋಗ್ಬೋದು. ಇಲ್ಲ ಸಪರೇಟ್ ಆಗಿ ಕೂಡ ನೀವು ಘನಫಲವನ್ನ ಲೆಕ್ಕ ಹಾಕಿ ಲಾಸ್ಟ್ ಇವುಗಳ ಮೊತ್ತವನ್ನ ಬರೆಯುವ. ಸೊ ಇಲ್ಲಿ ವಿ ಒನ್ ಎಷ್ಟು ಬಂದಿದೆ? One lakh four eighty three point two.
point two plus V two ಚಿಕ್ಕ ಸಿಲಿಂಡರಿನ ಘನಫಲ twelve thousand fifty seven point six. So ಇವುಗಳನ್ನ ಕೂಡಿದಾಗ one lakh twelve thousand five forty point eight centimetre cube ಬಂದಿದೆ. ಸೊ ಈಗ ನಾವು ಒಟ್ಟು ದ್ರವ್ಯರಾಶಿಯನ್ನ ಲೆಕ್ಕ ಹಾಕ್ಬೇಕು. ಸೊ ಒಟ್ಟು ದ್ರವ್ಯರಾಶಿ ಸೊ ಒಟ್ಟು ದ್ರವ್ಯರಾಶಿ ಎಂ is equal to ಏನ್ ಹೇಳಿ, ಒಟ್ಟು ಘನಫಲ ಇಂಟು ಡಿ ಸಾಂದ್ರತೆ ಅಲ್ವಾ. ಸೊ ಒನ್ ಸೆಂಟಿಮೀಟರ್ ಕ್ಯೂಬ್ ಅಂದ್ರೆ ಏನಾಗತ್ತೆ ಹೇಳಿ, ಏಟ್ ಗ್ರಾಮ್ ಅಂತ ಹೇಳಿದ್ದಾರೆ ಇದರ ಸಾಂದ್ರತೆ. ಸೊ ಹಾಗಾಗಿ ಒಟ್ಟು ಘನಫಲವನ್ನ ಲೆಕ್ಕ ಹಾಕಿದಾಗ ಸೊ ಇದರ ದ್ರವ್ಯರಾಶಿ ಏನಾಗತ್ತೆ ಹೇಳಿ, one lakh twelve thousand five forty point eight into eight ಅಲ್ವಾ ಇದರ ಸಾಂದ್ರತೆ is equal to ಎಷ್ಟು ಬರುತ್ತೆ, nine lakh three twenty six point four gram ಆಗತ್ತೆ. ಸೊ ಈಗ ನಾವು ದ್ರವ್ಯರಾಶಿಯನ್ನ ಕಿಲೋಗ್ರಾಮ್ಗಳಲ್ಲಿ ಪರಿವರ್ತಿಸೋಣ. So thousand gram is equal to ಏನಾಗತ್ತೆ, ಒನ್ ಕೆ ಜಿ ಆಗತ್ತೆ. ಸೊ ಇಲ್ಲಿ ಒಟ್ಟು ಎಷ್ಟಿದೆ, nine lakh three twenty six point four divided by thousand ಅಲ್ವಾ. ಸೊ ಇದನ್ನ ನಾವು ಕೆಜಿಗೆ ಕನ್ವರ್ಟ್ ಮಾಡ್ತಾ ಇದ್ದೇವೆ. ಸೊ ಎಷ್ಟು ಬರುತ್ತೆ, nine hundred point three two six four K G. ಹಾಗಾಗಿ ಇಲ್ಲಿ ಕಂಬದ ಒಟ್ಟು ದ್ರವ್ಯರಾಶಿ ಎಷ್ಟು ಬರುತ್ತೆ ಹೇಳಿ, nine hundred point three two six four K G ಆಗಿದೆ. ಓಕೆ, ಮುಂದಿನ ಪ್ರಶ್ನೆ ಹೋಗೋಣ. ಎಂಟನೇ ಪ್ರಶ್ನೆಯನ್ನ ಗಮನಿಸಿ. ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ವ್ಯಾಸವುಳ್ಳ ಒಂದು ಗೋಳಾಕಾರದ ಗಾಜಿನ ಪಾತ್ರೆಯು ಎಂಟು ಸೆಂಟಿಮೀಟರ್ ಉದ್ದ ಮತ್ತು ಎರಡು ಸೆಂಟಿಮೀಟರ್ ವ್ಯಾಸವನ್ನ ಹೊಂದಿರುವ ಸಿಲಿಂಡರಿನ ಆಕಾರದ ಕೊರಳನ್ನ ಹೊಂದಿದೆ. ಒಂದು ಮಗುವು ಅದರಲ್ಲಿ ಹಿಡಿಯುವ ನೀರಿನ ಗಾತ್ರವನ್ನ ಅಳತೆ ಮಾಡುವುದರ ಮೂಲಕ ಅದರ ಘನಫಲವು ಮುನ್ನೂರ ನಲವತ್ತೈದು ಸೆಂಟಿಮೀಟರ್ ಕ್ಯೂಬ್ ಇದೆ ಎಂದು ಕಂಡುಕೊಳ್ತಾನೆ. ಮೇಲೆ ಕೊಟ್ಟಿರುವ ಅಳತೆಗಳ ಅದರ ಒಳಭಾಗದ ಅಳತೆಗಳು ಎಂದು ಭಾವಿಸಿ ಅವಳ ಉತ್ತರವು ಸರಿಯಾಗಿದೆಯೇ ಎಂದು ಪರೀಕ್ಷಿಸಿ. ಸೊ ಇಲ್ಲೂ ಕೂಡ ಪೈ ಒಂದು ಸ್ಥಿರಾಂಕವಾಗಿದ್ದು, ಸೊ ಇದರ ಮೌಲ್ಯವನ್ನ ತ್ರೀ ಪಾಯಿಂಟ್ ಒನ್ ಫೋರ್ ಎಂದು ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಮೊದಲನೇದಾಗಿ ನಾವೇನ್ ಮಾಡ್ಬೇಕು, ಡಯಾಗ್ರಾಮ್ ಅನ್ನ ಹಾಕೊಳ್ಬೇಕು. ಸೊ ಇಲ್ಲಿ ಕೊಟ್ಟಿರುವ ಹೇಳಿಕೆಯ ಪ್ರಕಾರ ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ವ್ಯಾಸವುಳ್ಳ ಒಂದು ಗೋಳಾಕಾರದ ಗಾಜಿನ ಪಾತ್ರೆ ಅಲ್ವಾ. ಸೊ ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ವ್ಯಾಸ. ಸೊ ತ್ರಿಜ್ಯವನ್ನ ಕೊಟ್ಟಿಲ್ಲ, ವ್ಯಾಸವನ್ನ ಕೊಟ್ಟಿದ್ದಾರೆ. ಸೊ ಗಾಜಿನ ಪಾತ್ರೆಯು ಎಂಟು ಸೆಂಟಿಮೀಟರ್ ಉದ್ದ ಮತ್ತು ಎರಡು ಸೆಂಟಿಮೀಟರ್ ವ್ಯಾಸ ಹೊಂದಿರುವ ಸಿಲಿಂಡರಿನ ಆಕಾರದ ಕೊರಳನ್ನ ಹೊಂದಿದೆ. ಸೊ ಈ ರೀತಿಯಾಗಿದೆ. ಸೊ ಎಂಟು ಸೆಂಟಿಮೀಟರ್ ಎತ್ತರ ಹಾಗೂ ಎರಡು ಸೆಂಟಿಮೀಟರ್ ವ್ಯಾಸ. ಓಕೆ, ಈ ರೀತಿ ಇದೆ. ಅಂದ್ರೆ ಈ ಪಾತ್ರೆ ಸಿಲಿಂಡರ್ ಮತ್ತು ಗೋಳಾಕಾರದ ಸಂಯೋಜನೆಯಿಂದ ಉಂಟಾಗಿದೆ ಅನ್ನೋದು ಅರ್ಥ ಆಯ್ತು ನಿಮ್ಗೆ. ಸೊ ಇಲ್ಲಿ ನಾವೇನ್ ಮಾಡ್ಬೇಕು, ಇದ್ರೊಳಗಡೆ ನೀರನ್ನ ತುಂಬಿದ್ದಾರೆ, ಎಷ್ಟು ನೀರ್ ಹಿಡಿಯತ್ತೆ ಅನ್ನೋದನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು. ಸೊ ಇಲ್ಲಿ ಒಬ್ಳು ಏನ್ ಮಾಡಿದಾಳೆ, ಮುನ್ನೂರ ನಲವತ್ತೈದು ಸೆಂಟಿಮೀಟರ್ ಕ್ಯೂಬ್ ಅಷ್ಟು ನೀರನ್ನ ಹಿಡಿಯತ್ತೆ ಅನ್ನೋದನ್ನ ಹೇಳಿದಾಳೆ. ಸೊ ಆ ಉತ್ತರ ಸರಿಯಾಗಿದೆಯೋ ಇಲ್ವೋ ಅನ್ನೋದನ್ನ ನಾವು ಪರೀಕ್ಷಿಸ್ಬೇಕು. ಸೊ ಅಂದ್ರೆ ನಾವಿಲ್ಲಿ ಈ ಒಂದು ನೀರಿನ ಘನಫಲ ಅಂದ್ರೆ ಏನಾಯ್ತು, ಸಿಲಿಂಡರಿನ ಘನಫಲ ಮತ್ತು ಗೋಳಾಕಾರದ ಘನಫಲ. ಸೊ ಇವುಗಳ ಮೊತ್ತ ಏನಾಗತ್ತೆ ಹೇಳಿ, ಈ ಒಂದು ಪಾತ್ರೆಯ ಒಟ್ಟು ಘನಫಲ ಆಗತ್ತೆ ಮಕ್ಕಳೇ. ಸೊ ಈಗ ನಾವೇನ್ ಮಾಡ್ಬೇಕು, ಕೊಟ್ಟಿರುವ ಅಂಶವನ್ನ ಬರ್ಕೊಳ್ತಾ ಹೋಗ್ಬೇಕು. ಸೊ ಇಲ್ಲಿ ಗೋಳಾಕಾರದ ವ್ಯಾಸವನ್ನ ಕೊಟ್ಟಿದ್ದಾರೆ ಅವರು, ಎಷ್ಟಿದೆ, ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್. ಸೊ ಗೋಳದ ವ್ಯಾಸ ಡಿ is equal to ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್. ಸೊ ಇದರ ತ್ರಿಜ್ಯ ಏನಾಗತ್ತೆ, ತ್ರಿಜ್ಯ ಸೊ ಇಲ್ಲಿ ನೋಡಿ, ಸಿಲಿಂಡರ್ ಇದೆ ಮತ್ತು ಗೋಳಾಕಾರ ಇದೆ ಅಲ್ವಾ? ಸೊ ಇಲ್ಲಿ ಎರಡು ಕಡೆ ಆರ್ ಬರುತ್ತೆ, ಬಟ್ ಇಲ್ಲಿ ಆರ್ಗಳು ಬೇರೆ ಬೇರೆ ಇದೆ ಅಲ್ವಾ? ಸೊ ಇಲ್ಲಿ ಸಿಲಿಂಡರ್ ನಲ್ಲಿ ತ್ರಿಜ್ಯ ಬೇರೆ ಇದೆ, ವ್ಯಾ ಗೋಳಾಕಾರದಲ್ಲಿ ತ್ರಿಜ್ಯ ಬೇರೆ ಇದೆ. ಸೊ ಹಾಗಾಗಿ ನಾನಿಲ್ಲಿ ಏನ್ ಮಾಡ್ತೇನೆ, ತ್ರಿಜ್ಯವನ್ನ ಕ್ಯಾಪಿಟಲ್ ಆರ್ ಇಂದ ಹೆಸರಿಸ್ಕೊಳ್ತೇನೆ. ಇಲ್ಲ ನೀವು ಆರ್ ಒನ್ ಆರ್ ಟೂ ಅಂತ ಬೇಕಾದ್ರೂ ತಗೊಳ್ಬೋದು. So R is equal to ಏನಾಗತ್ತೆ ಹೇಳಿ, eight point five divided by two ಮಾಡಬೇಕು. ಸೊ is equal to ಎಷ್ಟು ಬರುತ್ತೆ, ನಾಲ್ಕು ಪಾಯಿಂಟ್ ಎರಡು ಐದು ಸೆಂಟಿಮೀಟರ್ ಆಯ್ತು. ಸೊ ಅದೇ ರೀತಿ ಸಿಲಿಂಡರಿನ ಎತ್ತರ ಅಂದ್ರೆ ಉದ್ದ ಅಲ್ವಾ? ಸೊ ಸಿಲಿಂಡರ್ನ ಉದ್ದ ಎಚ್ is equal to ಎಷ್ಟಿದೆ, ಎಂಟು ಸೆಂಟಿಮೀಟರ್. ಕೊಟ್ಟಿರೋ ದತ್ತಾಂಶವನ್ನ ಬರ್ಕೊಳ್ತಾ ಇದ್ದೇನೆ ನಾನು. ಸೊ ಸಿಲಿಂಡರ್ನ ಉದ್ದ ಎಂಟು ಸೆಂಟಿಮೀಟರ್ ಹಾಗೂ ಸಿಲಿಂಡರ್ನ ತ್ರಿಜ್ಯ ತ್ರಿಜ್ಯ ವ್ಯಾಸವನ್ನ ಕೊಟ್ಟಿದ್ದಾರೆ ಅವರು, ಎರಡು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಇದರ ತ್ರಿಜ್ಯ ಏನಾಗತ್ತೆ ಹೇಳಿ, ಎರಡು ಡಿವೈಡೆಡ್ ಬೈ ಎರಡು is equal to ಏನಾಯ್ತು, ಒಂದು ಸೆಂಟಿಮೀಟರ್. ಸೊ ವ್ಯಾಸದ ಅರ್ಧದಷ್ಟಿರತ್ತೆ. ಸೊ ಹಾಗಾಗಿ ತ್ರಿಜ್ಯ ಎಷ್ಟು ಬಂದಿದೆ, ಒಂದು ಸೆಂಟಿಮೀಟರ್. ಅದೇ ರೀತಿ ಪೈ ಅನ್ನ ಕೊಟ್ಟಿದ್ದಾರೆ. So pi is equal to three point one four ಅಂತ ತೆಗೆದುಕೊಳ್ಬೇಕು. ಸೊ ಈಗ ಪಾತ್ರೆಯ ಒಟ್ಟು ಘನಫಲವನ್ನ ಹೇಳ್ಬೇಕು. ಸೊ ಇಲ್ಲಿ ಪಾತ್ರೆಯ ಒಟ್ಟು ಘನಫಲ ಏನಾಗತ್ತೆ ಹೇಳಿ, ಗೋಳದ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲ ಆಗತ್ತೆ. ಪಾತ್ರೆಯ ಒಟ್ಟು ಘನಫಲವನ್ನ ಲೆಕ್ಕ ಹಾಕ್ಬೇಕು. ಸೊ ಪಾತ್ರೆಯ ಒಟ್ಟು ಘನಫಲ is equal to ಗೋಳದ ಘನಫಲ ಪ್ಲಸ್ ಸಿಲಿಂಡರ್ನ ಘನಫಲ. ಸೊ ಈಗ ನಾವು ಗೋಳದ ಘನಫಲವನ್ನ ಫೈಂಡ್ ಔಟ್ ಮಾಡೋಣ. ಗೋಳದ ಘನಫಲ. ಸೊ ಗೋಳದ ಘನಫಲದ ಸೂತ್ರ ಏನ್ ಹೇಳಿ, four by three pi r cube. So four by three pi r cube ಆಗತ್ತೆ. So is equal to four by three. So ಮೌಲ್ಯವನ್ನ ನಾವು ಸೂತ್ರದಲ್ಲಿ ಆದೇಶಿಸಿದ್ರೆ four by three into pi three point one four into ಗೋಳದ ತ್ರಿಜ್ಯವನ್ನ ನೋಡ್ಬೇಕು. ಸೊ ಎಷ್ಟು ಬಂದಿದೆ, ನಾಲ್ಕು ಪಾಯಿಂಟ್ ಎರಡು ಐದು ಸೆಂಟಿಮೀಟರ್. ಸೊ ನಾಲ್ಕು ಪಾಯಿಂಟ್ ಎರಡು ಐದು ಹೋಲ್ ಕ್ಯೂಬ್ ಆಗತ್ತೆ, ಆರ್ ಕ್ಯೂಬ್ ಇದೆ ಅಲ್ವಾ? Is equal to four by three into three point one four into four point two five into four point two five into four point two. Four point two five ನ ತ್ರೀ ಮೂರು ಸಲ ಗುಣಿಸಿದಾಗ ಸೊ ವ್ಯಾಲ್ಯೂ ಎಷ್ಟು ಬರುತ್ತೆ ನೋಡಿ, Seventy six point seven six five six two five ಬರುತ್ತೆ. Is equal to, so ಇಲ್ಲಿ four by three into three point one four into multiply ಮಾಡಿದ್ರೆ answer third three twenty one point three nine centimetre cube ಆಗುತ್ತೆ. ಸೊ ಇದೇನಾಯ್ತು ಹೇಳಿ? ಗೋಳದ ಘನಫಲ ಆಗತ್ತೆ. Okay, so volume of the sphere. So ಈಗ ನಾವು ಸಿಲಿಂಡರಿನ ಘನಫಲವನ್ನ ಲೆಕ್ಕ ಹಾಕ್ಬೇಕು. ಸೊ ಸಿಲಿಂಡರ್ನ ಘನಫಲ, ಸೊ ಸಿಲಿಂಡರ್ನ ಘನಫಲ pi r square h is equal to pi ಒಂದು ಸ್ಥಿರಾಂಕವಾಗಿದ್ದು ಇದರ ಮೌಲ್ಯ three point one four into ಸಿಲಿಂಡರಿನ ತ್ರಿಜ್ಯ ಒಂದು centimetre into whole square, r square ಆಗಿರೋದ್ರಿಂದ ಒನ್ ಸ್ಕ್ವೇರ್ ಇಂಟು ಸಿಲಿಂಡರಿನ ಉದ್ದ ಎತ್ತರ ಎಷ್ಟಿದೆ ಎಂಟು centimetre. So is equal to three point one four into one into eight. So is equal to twenty five point one two centimetre cube ಆಗುತ್ತೆ. ಸೊ ಇದೇನಾಯ್ತು ಹೇಳಿ? ಸಿಲಿಂಡರ್ನ ಘನಫಲ ಆಯ್ತು. ಓಕೆ, ಸೊ ಈಗ ಒಟ್ಟು ಘನಫಲವನ್ನ ಲೆಕ್ಕ ಹಾಕ್ಬೇಕು. ಸೊ ಒಟ್ಟು ಘನಫಲ is equal to ಒಟ್ಟು ಘನಫಲ is equal to ಏನಾಗತ್ತೆ ಹೇಳಿ? ಗೋಳದ ಘನಫಲ ಪ್ಲಸ್ ಸಿಲಿಂಡರ್ನ ಘನಫಲ ಆಗತ್ತೆ. ಸೊ ಇವುಗಳ ಮೊತ್ತ. ಸೊ is equal to ಗೋಳದ ಘನಫಲ ಎಷ್ಟು ಬಂದಿದೆ? ಮುನ್ನೂರ ಇಪ್ಪತ್ತೊಂದು ಪಾಯಿಂಟ್ ಮೂರು ಒಂಬತ್ತು, ಮುನ್ನೂರ ಇಪ್ಪತ್ತೊಂದು ಪಾಯಿಂಟ್ ಮೂರು ಒಂಬತ್ತು ಪ್ಲಸ್ ಸಿಲಿಂಡರ್ನ ಘನಫಲ ಇಪ್ಪತ್ತೈದು ಪಾಯಿಂಟ್ ಒಂದು ಎರಡು, ಇಪ್ಪತ್ತೈದು ಪಾಯಿಂಟ್ ಒಂದು ಎರಡು. ಸೊ ಇವುಗಳ ಮೊತ್ತ ಮುನ್ನೂರ ನಲವತ್ತಾರು ಪಾಯಿಂಟ್ ಐದು ಒಂದು ಸೆಂಟಿಮೀಟರ್ ಕ್ಯೂಬ್ ಆಗಿದೆ ಅಲ್ವಾ? ಸೊ ಈಗ ಒಟ್ಟು ಘನಫಲ, ಒಟ್ಟು ಘನಫಲ ಎಷ್ಟು ಬಂದಿದೆ ಹೇಳಿ? ಮುನ್ನೂರ ನಲವತ್ತಾರು ಪಾಯಿಂಟ್ ಐದು ಒಂದು ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಸೊ ಮಗು ಕಂಡುಕೊಂಡ ಘನಫಲ ಎಷ್ಟಿತ್ತು? ಮುನ್ನೂರ ನಲವತ್ತೈದು ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಸೊ ಈ ಮೌಲ್ಯಗಳು ಏನಾಗಿದೆ? ಸರಿಸುಮಾರು ಸಮನಾಗಿದೆ ಅಂತ ಹೇಳ್ಬೋದು. ಕೇವಲ ಸುಮಾರು ಒಂದ್ ಎರಡು ಸೆಂಟಿಮೀಟರ್ ಕ್ಯೂಬ್ ನಷ್ಟು ವ್ಯತ್ಯಾಸ ಕಾಣ್ತಾ ಇದೆ ಅಲ್ವಾ? ಸೊ ಹಾಗಾಗಿ ಮಗುವಿನ ಉತ್ತರವು ಸರಿಯಾಗಿಲ್ಲ. ಆದರೆ ಲೆಕ್ಕಾಚಾರ ಮಾಡಿದ ಘನಫಲ ಎಷ್ಟಾಗಿದೆ ಹೇಳಿ? ಮುನ್ನೂರ ನಲವತ್ತಾರು ಪಾಯಿಂಟ್ ಐದು ಒಂದು ಸೆಂಟಿಮೀಟರ್ ಕ್ಯೂಬ್ಗೆ ಬಹಳ ಹತ್ತಿರದಲ್ಲಿದೆ ಅಂತ ಹೇಳ್ಬೋದು. ಓಕೆ, ಸೊ ಇಲ್ಲಿಗೆ ಘನಫಲಗಳು ಮತ್ತು ಮೇಲ್ಮೈ ವಿಸ್ತೀರ್ಣಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದ ಹಾಗೆ ಎಲ್ಲ ಕಾನ್ಸೆಪ್ಟ್ಗಳು ಮುಗ್ದ್ವು, ಹಾಗೆ ಅಭ್ಯಾಸ ಲೆಕ್ಕಗಳನ್ನು ಕೂಡ ನಾನು ಕಂಪ್ಲೀಟ್ ಮಾಡಿದ್ದೇನೆ. ಸೊ ನೀವು ಇನ್ನುಳಿದ ಲೆಕ್ಕಗಳನ್ನ ಹೋಮ್ವರ್ಕ್ ತಗೊಂಡು ಸೊ ಅದನ್ನ ಪ್ರಾಕ್ಟೀಸ್ ಮಾಡಿ, ಸೊ ಇನ್ನಷ್ಟು ಪರ್ಫೆಕ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಏನ್ ಮಾಡೋಣ, ನಾವು ಸಂಭವನೀಯತೆ ಅಧ್ಯಾಯವನ್ನ ಇವತ್ತಿನ ಕ್ಲಾಸಲ್ಲಿ ಅಭ್ಯಾಸ ಮಾಡೋಣ ಮಕ್ಕಳೇ.